ಜೈ ಫಲಸ್ತೀನ್.
ಸಂಸದರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಬಳಿಕ ಜೈ ಫೆಲೆಸ್ತೀನ್ ಘೋಷಣೆ ಕೂಗಿದ ಅಸದುದ್ದೀನ್ ಉವೈಸಿ. ಎಐಎಂಐಎಂ ಮುಖ್ಯಸ್ಥ ಅಸದುದ್ದೀನ್ ಉವೈಸಿ ಅವರು ಲೋಕಸಭಾ ಸಂಸದರಾಗಿ ಮಂಗಳವಾರ ಪ್ರಮಾಣ ವಚನ ಸ್ವೀಕರಿಸಿದ ನಂತರ ಜೈ ಭೀಮ್, ಜೈ ಫೆಲೆಸ್ತೀನ್, ಜೈ ಮೀಮ್, ಜೈ ತೆಲಂಗಾಣ ಮತ್ತು ಅಲ್ಲಾಹು ಅಕ್ಬರ್ ಘೋಷಣೆಗಳನ್ನು ಕೂಗಿದ್ರು.
ಜೈ ಭೀಮ್, ಜೈ ಮೀಮ್, ಜೈ ತೆಲಂಗಾಣ, ಜೈ ಫಲಸ್ತೀನ್, ತಕ್ಬೀರ್, ಅಲ್ಲಾಹು ಅಕ್ಬರ್.
ಪ್ರಮಾಣ ವಚನ ಸ್ವೀಕಾರಕ್ಕೆ ಉವೈಸಿ ಹೆಸರು ಕರೀತಾ ಇದ್ದಂತೆ ಆಡಳಿತ ಪಕ್ಷದ ಕೆಲವು ಸಂಸದರು ಜೈ ಶ್ರೀರಾಮ್ ಮತ್ತು ಭಾರತ್ ಮಾತಾ ಕಿ ಘೋಷಣೆಗಳನ್ನು ಕೂಗಿದ್ರು.
Shri Asaduddin Owaisi.
Owaisi ಪ್ರಮಾಣ ವಚನ ಸ್ವೀಕರಿಸಿದ ನಂತರ ಜೈ ಭೀಮ್, ಜೈ ಫೆಲೆಸ್ತೀನ್, ಜೈ ಮೀಮ್, ಜೈ ತೆಲಂಗಾಣ ಮತ್ತು ಅಲ್ಲಾಹು ಅಕ್ಬರ್ ಘೋಷಣೆಗಳನ್ನ ಹೇಳಿದ್ರು. ಜೈ ಫೆಲೆಸ್ತೀನ್ ಘೋಷಣೆಗೆ ಲೋಕಸಭೆಯ ಕೆಲವು ಸಂಸದರು ಆಕ್ಷೇಪ ವ್ಯಕ್ತಪಡಿಸಿದ್ರು. ತದನಂತರ ಸ್ಪೀಕರ್ ಅದನ್ನ ದಾಖಲೆಗಳಿಂದ ಹೊರಗಿಡಲಾಗತ್ತೆ ಅಂತ ಹೇಳಿದ್ರು. ಅಸದುದ್ದೀನ್ ಉವೈಸಿ 3.38 ಲಕ್ಷ ಮತಗಳ ಅಂತರದಿಂದ ಹೈದರಾಬಾದ್ ಕ್ಷೇತ್ರದಲ್ಲಿ ಬಿಜೆಪಿಯ ಮಾಧವಲತಾ ಅವರನ್ನ ಸೋಲಿಸಿ ಸತತ ಐದನೇ ಗೆಲುವನ್ನು ದಾಖಲಿಸಿದ್ರು. ಜೂನ್ 22, 2024ರ ಲೆಕ್ಕದ ಪ್ರಕಾರ 108 ಪತ್ರಕರ್ತರು ಮತ್ತು ಯುಎನ್ಆರ್ಡಬ್ಲ್ಯೂಎನ 179 ಉದ್ಯೋಗಿಗಳು ಸೇರಿದಂತೆ 224ಕ್ಕೂ ಹೆಚ್ಚು ಮಾನವೀಯ ನೆರವು ಕಾರ್ಯಕರ್ತರು ಸೇರಿದಂತೆ 38,000ಕ್ಕೂ ಹೆಚ್ಚು ಜನ ಇಸ್ರೇಲ್ ಆಕ್ರಮಣದಿಂದಾಗಿ ಫೆಲೆಸ್ತೀನ್ನಲ್ಲಿ ಕೊಲ್ಲಲ್ಪಟ್ಟಿದ್ದಾರೆ ಅಂತ ವರದಿಯಾಗಿದೆ. ಐದನೇ ಬಾರಿಗೆ ಲೋಕಸಭೆಯ ಸದಸ್ಯರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಉವೈಸಿ ನಂತರ ಎಕ್ಸ್ಪೋಸ್ಟ್ ಒಂದರಲ್ಲಿ ಭಾರತದ ಅಂಚಿನಲ್ಲಿರೋರ ಸಮಸ್ಯೆಗಳನ್ನ ಲೋಕಸಭೆಯಲ್ಲಿ ಎತ್ತೋದನ್ನ ಮುಂದುವರಿಸೋದಾಗಿ ಹೇಳಿದ್ರು. ಬಿಜೆಪಿಯ ಕೆಲವು ಸಂಸದರು ಡಾಕ್ಟರ್ ಹೆಡ್ಗೇವಾರ್ ಜಿಂದಾಬಾದ್ ಮತ್ತು ಜೈ ಹಿಂದೂ ರಾಷ್ಟ್ರ ಅನ್ನೋ ಘೋಷಣೆಗಳನ್ನೂ ಕೂಗಿದ್ರು. ಈ ಘೋಷಣೆಗಳು ಸಂವಿಧಾನಕ್ಕೆ ಮಾಡಿದ ಅಪಮಾನ ಅಂತ ಪ್ರತಿಪಕ್ಷಗಳು ಟೀಕಿಸಿವೆ. ಅಷ್ಟೇ ಅಲ್ಲದೆ ಚೌಧರಿ ಚರಣ್ ಸಿಂಗ್, ಮುಲಾಯಂ ಸಿಂಗ್ ಯಾದವ್, ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಅಖಿಲೇಶ್ ಯಾದವ್ ಸೇರಿದಂತೆ ಅನೇಕ ದಿವಂಗತ ಹಾಗೂ ಜೀವಂತ ನಾಯಕರ ಹೆಸರಿನ ಘೋಷಣೆಗಳು ಮಂಗಳವಾರ ಪ್ರಮಾಣ ವಚನದ ಸಂದರ್ಭ ಸಂಸತ್ತಿನಲ್ಲಿ ಮೊಳಗಿದ್ವು.